ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಕರಿಯಪ್ಪ. ಇವತ್ತಿನ ವಿಚಾರ ಏನು ಅಂತ ಹೇಳಿದ್ರೆ, ದಾವಣಗೆರೆ ಜಿಲ್ಲೆಯ ಹರಿಹರ ನಗರದಲ್ಲಿ ನಾಲ್ಕನೇ ಮುಖ್ಯ ರಸ್ತೆ, ಹನ್ನೆರಡನೇ cross, J C X station, Harihara. ಏನು ಕಾರ್ನರ್ಗೆ ಒಂದು ಅಂಗನವಾಡಿ ಇದೆ, ಈಗ ಹೊಸದಾಗಿ ಕಟ್ಟಿರ್ತಕ್ಕಂಥದ್ದು ಚೆನ್ನಾಗಿದೆ. ಬಟ್ ಅದ್ರ ಪಕ್ಕದಲ್ಲಿ ಅದೇ ಅಂಗನವಾಡಿಯನ್ನ ಹಿಂದೆ ಏನು ಮಾಡಿಕೊಟ್ಟಿರ್ತಕ್ಕಂಥ ಒಂದು ಆ, ಅಧಿಕಾರಿಗಳಾಗಿರ್ಬೋದು ಅಥವಾ ಸರ್ಕಾರ ಆಗಿರ್ಬೋದು, ಇವತ್ತು ಆ ಆ ಒಂದು ವಿಡಿಯೋವನ್ನ ನೀವು ನೋಡ್ಕೊಂಡು ಬನ್ನಿ. ಯಾಕೆ ಅಂತ ಹೇಳಿದ್ರೆ, ಆ ಹಿಂದೆ ಇರ್ತಕ್ಕಂಥ ಒಂದು ಅಂಗನವಾಡಿ ಇವತ್ತು ಯಾವ ದು ಪರಿಸ್ಥಿತಿಯಲ್ಲಿದೆ, ದುಷ್ಪರಿಸ್ಥಿತಿಯಲ್ಲಿದೆ ಎಂಬುದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಯಾಕೆ ಅಂತ ಹೇಳಿದ್ರೆ, ಅದು ಒಂಥರ ಅಡ್ಡ ಆಗ್ಬಿಟ್ಟಿದೆ, ಈ ಹುಡುಗರ ದುಶ್ಚಟಗಳ ಅಡ್ಡ ಆಗಿದೆ. ಆ ಹಿಂದ್ಗಡೆ ವಾಟರ್ ಟ್ಯಾಂಕ್ ಇದೆ, ಅಲ್ಲಿಂದಲೇ ನೀರ್ ಸಪ್ಲೈ ಹರಿಹರಕ್ಕೆ ಎಲ್ಲ ಕಡೆಗೂ ಆಗ್ತಾ ಇದೆ. ಆದ್ರೆ ಅಲ್ಲೇ ಎಲ್ಲ ಮೂತ್ರ ವಿಸರ್ಜನೆ ಆಯ್ತು. ಆ ಪ್ರತಿಯೊಂದು ಕೆಟ್ಟ ಚಟಗಳನ್ನೆಲ್ಲ ಅಲ್ಲೇ ಮಾಡ್ತಾ ಇದ್ದಾರೆ ಈಗಿನ ಮಕ್ಕಳು. ಬಟ್ ಇದು ಅಫಿಷಿಯಲ್ ಏರಿಯಾ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಯಾಕೆಂದ್ರೆ ಚಿಕ್ಕ ಚಿಕ್ಕ ಮಕ್ಕಳು ಇದೆ, ಚಿಕ್ಕ ಚಿಕ್ಕ ಮಕ್ಕಳುಗಳು ಅಂಗನವಾಡಿ ಬರ್ತಾ ಇರ್ತಾರೆ. ಆ ಸ್ಮೆಲ್ಲು, ಆ ಗಬ್ಬು ವಾಸನೆ, ಆ ವಾತಾವರಣ ನೋಡಿದ್ರೆ ನಮ್ಗೆ ಬೇಜಾರಾಗುತ್ತೆ. ಆ ಅಂಗನವಾಡಿಯವರು ಏನಾದ್ರೂ ಅಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟಿದ್ದಾರೋ ಕೊಟ್ಟಿಲ್ವೋ ಅದು ನನಗೆ ಗೊತ್ತಿಲ್ಲ. ಬಟ್ ಮೇಡಮ್ ಅವ್ರು ಕೇಳಿದ್ರೆ ಕೊಟ್ಟಿದೀವಿ ಅಂತಂದು ಹೇಳಿದ್ದಾರೆ. ಬಟ್ ಈಗ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಂಡು ಅದನ್ನ ಡೆಮಾಲಿಷ್ ಮಾಡಿ ಆ ಜಾಗದಲ್ಲಿ ಪಬ್ಲಿಕ್ಕಿಗೆ ಅಂದ್ರೆ ಸಾರ್ವಜನಿಕರಿಗೆ ಏನು ಉಪಯೋಗ ಆಗ್ಬೇಕು ಅದನ್ನ ಮಾಡಿಕೊಡ್ಬೇಕು ಅಂತ D V G voice ಮೂಲಕ ನಿಮ್ಗೆ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.